ನಿಮ್ಮ ಹತ್ರ ವೆಹಿಕಲ್ ಇದೆಯಾ? ನೀವು ಹೆದ್ದಾರಿಗಳಲ್ಲಿ ಸಂಚಾರ ಮಾಡ್ತಿದ್ದೀರಾ? ನಿಮ್ಮ fastag ಅಲ್ಲಿ ದುಡ್ಡಿಲ್ವೇ? ದಂಡ ಕಟ್ಟಿಟ್ಟ ಬುತ್ತಿ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. fastag ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, fastag ಹೆದ್ದಾರಿಗಳಲ್ಲಿ ಕಡ್ಡಾಯ ಆಗಿದೆ. ಯಾವುದೇ ಟೋಲ್ಗಳಿಗೆ ಹೆದ್ದಾರಿಗಳಲ್ಲಿ ನೀವು ಎಂಟ್ರಿ ಆದ್ರೆ ಫ್ರೀ ಆಗಿ ಮೂವ್ ಆಗ್ಲಿಕ್ಕೆ ಸ್ಕ್ಯಾನರು ಸ್ಕ್ಯಾನ್ ಮಾಡಿ ನಿಮ್ಮ ಟೋಲ್ ಅನ್ನ ತೆಗೆದುಕೊಂಡು ನಿಮ್ಮನ್ನ ಬಿಟ್ಕೊಡ್ಲಿಕ್ಕೆ fastag ಅಲ್ಲಿ ದುಡ್ಡಿರ್ಬೇಕು. fastag ಅಕೌಂಟ್ ಅಲ್ಲಿ ನೀವು ದುಡ್ಡನ್ನ recharge ಮಾಡಿಸಿರ್ಬೇಕು. ಹಾಗಾದ್ರೆ ಫೆಬ್ರವರಿ ಹದಿನೇಳರಿಂದ ದಂಡ ಹಾಕ್ತೀವಿ ಅಂತ ಹೇಳ್ತಿದಾರಲ್ಲ, ಯಾವ ಕಾರಣಕ್ಕೆ, ಯಾಕೆ ದಂಡ ಬೀಳುತ್ತೆ, ಯಾವಾಗ ದಂಡ ಬೀಳುತ್ತೆ, ನಾನು ಯಾವಾಗ recharge ಮಾಡಿಸ್ಬೇಕು, ಈ ತರದ ಕ್ವಶನ್ಗಳು ನಿಮ್ಮಲ್ಲಿದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ನಾನು ಹೇಳಕ್ ಹೋಗ್ತಾ ಇದ್ದೀನಿ, ಸ್ಕಿಪ್ ಮಾಡ್ದೇನೆ ವಿಡಿಯೋನ ಕೊನೆವರೆಗೆ ನೋಡಿ. ಹಾಗೂ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ವೆಹಿಕಲ್ ಇರ್ತಕ್ಕಂಥವ್ರು ಒಂದಲ್ಲ ಒಂದು ಕಾರಣಕ್ಕೆ ಹೆದ್ದಾರಿ ಎಂಟ್ರಿ ಆಗ್ತೀವಿ. ಹೆದ್ದಾರಿ ಎಂಟ್ರಿ ಆದ್ಮೇಲೆ ಎಲ್ಲ ಹೆದ್ದಾರಿಗಳಲ್ಲಿ ಈಗ ಟೋಲ್ ಬಂದಿದೆ. ಟೋಲ್ ನೀವು ಎಂಟ್ರಿ ಆದ್ರೆ fastag ಬಂದಿದೆ. fastag ಇದ್ರೆ recharge ಆಗಿರ್ಬೇಕು, recharge ಆಗದೆ ಇದ್ರೆ ಅಲ್ಲಿ ಟೋಲ್ ಅನ್ನ ಕಟ್ಟಬೇಕಾಗುತ್ತೆ. ಆದ್ರೆ ಈಗ fastag ಅನ್ನ ಕಡ್ಡಾಯ ಮಾಡ್ಲಾಗ್ತಾ ಇದೆ. ನಿಮ್ಮ fastag ಇಲ್ದೇನೆ ಎಂಟ್ರಿ ಇಲ್ಲ ಅನ್ನುವಂತ ಮಾಹಿತಿಯನ್ನ ಕೊಡ್ತಾ ಇದೆ. ಹಾಗಾದ್ರೆ ಏನ್ ಕಾರಣ, ಯಾಕೆ ಹೀಗ್ ಮಾಡ್ತಾ ಇದ್ದಾರೆ ಅನ್ನುವಂತ ಸಂದರ್ಭದಲ್ಲಿ fastag ಇದ್ದ ಮೇಲೆ ನೀವು ಈ ರೀತಿ ನಡ್ಕೊಳ್ಳೋದು ಬಹಳ ಉತ್ತಮ ಅಂತಕ್ಕಂಥದ್ದನ್ನ ರಾಷ್ಟ್ರೀಯ ಪಾವತಿ ನಿಗಮವು ಹೇಳ್ತಾ ಇದೆ. ಹಾಗಾದ್ರೆ ಏನು ಈ ಎನ್ ಪಿ ಸಿ ಯಾವ ತರದ ಕಡ್ಡಾಯಗಳನ್ನ ಮಾಡಿಟ್ಟಿದೆ ಅಂತಕ್ಕಂಥದ್ದನ್ನ ನೀವು ನೋಡ ಅಂತಕ್ಕಂಥದ್ದನ್ನ ನೀವು ನೋಡೋದಾದ್ರೆ, ಮೊದಲನೇದಾಗಿ fastag ನ ನಾವು ನಿಷ್ಕ್ರಿಯ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಯಾವ ಕಾರಣಕ್ಕಾಗಿ ನಿಷ್ಕ್ರಿಯ ಮಾಡ್ತೀವಿ ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದು, ನಿಮ್ಮ ವಾಹನವು ಟೋಲ್ ತಲುಪೋದಕ್ಕೆ ಇನ್ನೂ ಒಂದು ತಾಸಿದೆ ಅನ್ನುವಂಥ ವೇಳೆಯಲ್ಲೇ ನಿಮ್ಮ fastag ಅನ್ನ ಕಪ್ಪು ಪಟ್ಟಿಗೆ ಏನಾದ್ರೂ ಸೇರಿಸಿದ್ರೆ ನಿಮ್ಮ fastag ತಿರಸ್ಕೃತ ಆಗುತ್ತೆ. ಇನ್ನು ಎರಡನೇದಾಗಿ, ನಿಮ್ಮ ವಾಹನವು ಟೋಲ್ ತಲುಪುವ ಮುನ್ನ ಅಗತ್ಯ ಹಣ ಈ ಒಂದು fastag ಅಲ್ಲಿ ಇಲ್ಲದೆ ಇದ್ರೆ ತಿರಸ್ಕೃತ ಆಗುತ್ತೆ. ಇನ್ನು ಮೂರನೇದಾಗಿ, ಟೋಲ್ ತಲುಪಿದ ನಂತರದಲ್ಲಿ ಆ ಟೋಲ್ ಅನ್ನ ಬಿಟ್ಟು ಮುಂದೆ ಹೋಗಿ ಹತ್ತು ನಿಮಿಷಗಳ ಒಳಗೆ ನಿಮ್ಮ fastag recharge ಆಗದೇ ಇದ್ದರೆ ನಿಮ್ಮ fastag ತಿರಸ್ಕೃತ ಆಗುತ್ತದೆ. ಹೀಗೆ ನಿಮ್ಮ ಒಂದು fastag ತಿರಸ್ಕೃತ ಆಗ್ಲಿಕ್ಕೆ ಈ ಮೂರು ಪಾಯಿಂಟ್ ಅನ್ನ ಎನ್ ಪಿ ಸಿ ನೋಟ್ ಮಾಡಿಕೊಟ್ಟಿದೆ. ಹಾಗಾದ್ರೆ ದಂಡ ಯಾವಾಗ ಬೀಳುತ್ತೆ ಅಂತ ನೀವು ಕೇಳೋದಾದ್ರೆ ಇದರಲ್ಲಿ ಎರಡು ಪಾಯಿಂಟ್ ಅನ್ನ ನೋಟ್ ಮಾಡಿಕೊಟ್ಟಿದೆ. ಮೊದಲನೇದು, ಏನು ವಾಹನ ಚಾಲಕರಿದ್ದಾರೋ ಅವರು ಓನರ್ ಆಗ್ಬೋದು ಅಥವಾ ಡ್ರೈವರ್ ಆಗ್ಬೋದು, ಯಾರು ವಾಹನ ಚಾಲಕರಿದ್ದಾರೋ ಇವರು ಟೋಲ್ ತಲುಪ್ತಾ ಇದ್ದೀವಿ ಅನ್ನತಕ್ಕಂತ ಒಂದು ಗಂಟೆಯ ಮುನ್ನವೇ ರೀಚಾರ್ಜ್ ಮಾಡಬೇಕು. fastag ನ ವಾಲೆಟ್ಗೆ ಹಣವನ್ನ ಭರ್ತಿ ಮಾಡಬೇಕು. ಮೊದಲೇ ಹೇಳಿದೀನಿ, ಅಗತ್ಯ ಎಷ್ಟು ನಿಮಗೆ ಬೇಕೋ ಅಷ್ಟು ಹಣವನ್ನ ರೀಚಾರ್ಜ್ ಮಾಡಿರ್ಬೇಕು. ಎರಡನೇದು, ಒಂದು ವೇಳೆ ನಿಮ್ಗೆ ಒಂದ್ ಗಂಟೆಲಿ ಅದಾಗ್ಲಿಲ್ಲ ಕೆಲ್ಸ, ನನ್ ಮಾಡಕ್ಕಾಗ್ಲಿಲ್ಲ, ನನ್ಗೆ ವ್ಯವಸ್ಥೆ ಆಗ್ಲಿಲ್ಲ ಅಂತ ಹೇಳಿದ್ರೆ, ನೀವು ಟೋಲ್ ತಲುಪ್ತಾ ಇದ್ದೀನಿ ಇನ್ ಹತ್ತು ನಿಮಿಷ ಇದೆ ಅನ್ನುವಾಗ ರೀಚಾರ್ಜ್ ಮಾಡ್ಬೋದು, ಅದಕ್ಕೂ ಅವಕಾಶ ಇದೆ. ಆ ಹತ್ತು ನಿಮಿಷದ ಒಳಗಡೆ ನಿಮ್ಮ ಆ fastag ವಾಲೆಟ್ ಭರ್ತಿ ಆಗ್ಬೇಕು. ಈ ಕೆಲಸವನ್ನ ಡ್ರೈವರ್ ಆಗ್ಬೋದು ಅಥವಾ ಆ ಒಂದು ವೆಹಿಕಲ್ ನ ಮಾಲೀಕರಾಗ್ಬೋದು, ಯಾರಾದ್ರೂ ಆಗ್ಲಿ ಈ ಕೆಲಸವನ್ನ ಮಾಡಿ ಮುಗಿಸ್ಬೇಕು ಟೋಲ್ ಎಂಟ್ರಿ ಆಗಿ ಹೋಗುವ ಮುನ್ನ. ನೀವೇನಾದ್ರೂ ಈ ಕಾರ್ಯ ಮಾಡದೇ ಇದ್ರೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ಕೇಳೋದಾದ್ರೆ, ನೀವು ಈ ಕೆಲಸವನ್ನ ಮಾಡದೆ ಟೋಲ್ ಎಂಟ್ರಿ ಆಗಿ ಅಲ್ಲಿಂದ ಹೊರಗೋಗಿ ಅಂತ ಹೇಳಿದ್ರೆ ನೀವು ಕ್ಯಾಶ್ ಪೇಮೆಂಟ್ ಮಾಡೋಗ್ಬೋದು ಅಥವಾ ಇನ್ನೊಂದು ಸ್ಕ್ಯಾನರ್ ಬಳಸಿ ಹೋಗ್ಬೋದು. ಹೀಗೆ ನೀವು ಆ ಟೋಲ್ ಅನ್ನ ದಾಟಿ ಮುಂದೆ ಹೋದ್ರೆ ಮುಂದೊಂದಿನ ನಿಮ್ಗೆ ಅದೇ fastag ವಾಲೆಟ್ ಇಂದ ನಿಮ್ಗೆ ದುಪ್ಪಟ್ಟು ದಂಡ ಬೀಳಬಹುದು. ಯಾಕೆ ಅಂತ ನೀವು ಕೇಳೋದಿದ್ರೆ, ಎನ್ ಪಿ ಸಿ ಹೇಳ್ತಾ ಇದೆ, ನೀವು fastag ಅನ್ನ ಕಡ್ಡಾಯ ಮಾಡಿದ್ಮೇಲೆ ಆ fastag ಅನ್ನೇ ಬಳಸ್ಬೇಕು. ಈಗ fastag ಎಲ್ಲಾ ಕಡೆ ಕಡ್ಡಾಯ ಆಗಿದೆ, ನೀವು ಅದನ್ನ ಭರ್ತಿ ಮಾಡ್ಕೊಂಡೆ ಓಡಾಡ್ಬೇಕು. fastag ಅನ್ನ ನಾವು ಆಲ್ರೆಡಿ ಒಂದು ವೆಹಿಕಲ್ಗೆ ಒಂದು fastag ಅಂತ ಮಾಡಿಟ್ಟಾಗಿದೆ, ಎರಡೆರಡನ್ನ ನಾವು ಈಗ ಬಳಸುವಾಗಿಲ್ಲ. ಆ ದಿಸೆಯಿಂದಾಗಿ fastag ಮೂಲಕವೇ ವ್ಯವಹಾರವನ್ನ ನೀವು ಮಾಡ್ಬೇಕಾಗಿರೋದ್ರಿಂದ fastag ಇಂದಲೇ ಕೆಲಸ ಆಗ್ಬೇಕು. ಒಂದು ವೇಳೆ ಈ ಕೆಲಸಗಳನ್ನ ನೀವು ಮಾಡ್ದೇನೆ ಏನಾದ್ರೂ ಬೇರೆ ವ್ಯವಸ್ಥೆಯನ್ನು ಮಾಡ್ಕೊಂಡು ಏನಾದ್ರು ಓಡಾಡ್ತಿದ್ರೆ fastag ಮೂಲಕನೇ ನಿಮ್ಗೆ ದಂಡವನ್ನ ಹಾಕಲಾಗುತ್ತದೆ, ಅದು ದುಪ್ಪಟ್ಟು ದಂಡವನ್ನ ಅಂತಕ್ಕಂಥದ್ದನ್ನ ಮಾಹಿತಿಯಾಗಿ ನೀಡಿದೆ. ಹಾಗಾದ್ರೆ ನೀವು ಕೇಳ್ಬೋದು, ಈ ಎಲ್ಲಾ ದಂಡಗಳನ್ನ ತಪ್ಪಿಸ್ಕೊಳ್ಳಿಕ್ಕೆ ಇರ್ತಕ್ಕಂಥ ಮಾರ್ಗ ಯಾವುದು ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಮೊದಲನೇದು fastag ಅನ್ನ ಅವಾಗ ಅವಾಗ ನೀವು ಚೆಕ್ ಮಾಡ್ಕೊಳ್ಳೋದು, ಹಣ ಇದೆಯಾ ಇಲ್ವಾ, ನಾನು ಟೋಲ್ಗೆ ಹೋದಂತ ಸಂದರ್ಭದಲ್ಲಿ ಈ ತರ ಸಂಕಷ್ಟಕ್ಕೆ ಸಿಲ್ಕಾಕೋತೀನಾ ಅಂತಕ್ಕಂಥದ್ದನ್ನ ಮತ್ತೆ ಮತ್ತೆ ಅಂದ್ರೆ ನಿಮಗ್ ಸಮಯ ಇದ್ದಾಗ ಚೆಕ್ ಮಾಡ್ಕೊಳ್ಳೋದು ಮೊದಲನೇದು. ಇನ್ನು ಎರಡನೇದು, ನೀವು ರೀಚಾರ್ಜ್ ಮಾಡುವಾಗ್ಲೇ ಸ್ವಲ್ಪ ಅಮೌಂಟ್ ನ ಹೆಚ್ಚು ರೀಚಾರ್ಜ್ ಮಾಡಿ ಇಟ್ಕೊಳ್ತಕ್ಕಂಥದ್ದು. ಇನ್ನು ಮೂರನೇದು, ನೀವು ಹೈವೇ ಸಿಕ್ತು ಹೋಗ್ತಾ ಇರ್ತೀರಾ ಬರ್ತಾ ಇರ್ತೀರಾ, fastag ಇದೆ, ಹಣ ಕಟ್ಟಾಗ್ತಾ ಇರತ್ತೆ, ನಿಮಗೆ ಗೊತ್ತೇ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ನೀವು ಯಾವಾಗ ಎಂಟ್ರಿ ಹಾಕ್ತಿರೋ, ಎಲ್ಲೋ ಒಂದ್ ಕಡೆ ಮುಂದೆ ನಿಲ್ಲಿಸಿದಾಗೋ, ಒಂದ್ ಕಾಫಿ ಕುಡಿಯುವಾಗಲೋ ಅಲ್ಲಿ ಎಷ್ಟು ಕಟ್ಟಾಗಿದೆ, ಇನ್ನೆಷ್ಟು ಉಳಿದಿದೆ ಅಂತಕ್ಕಂಥ ವಿವರವನ್ನ ಚೆಕ್ ಮಾಡ್ಕೊಳ್ತಕ್ಕಂಥದ್ದು, ಹಿಸ್ಟ್ರಿಗಳನ್ನ ಅವಾಗ ಅವಾಗ ನೋಡ್ಕೊಳ್ತಕ್ಕಂಥದ್ದು. ಹೀಗೆ ನಿಮ್ಮ fastag ಅನ್ನ ನೀವು ಹೈವೇಗಳಲ್ಲಿ ಓಡಾಡ್ತಿರುವ ಸಂದರ್ಭದಲ್ಲಿ ಮತ್ತೆ ಮತ್ತೆ ಗಮನಿಸುವುದರಿಂದ ಈ ಒಂದು ಫೈನ್ ಅಂತಕ್ಕಂಥದ್ದನ್ನ ತಪ್ಪಿಸ್ಕೋಬಹುದು. ಈಗ ಬಂದಿರತಕ್ಕಂತ ಈ ಕಾನೂನುಗಳಿಂದ ನಾವು ಸುರಕ್ಷಿತವಾಗಿ ಇರ್ಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಇದೇ ಫೆಬ್ರವರಿ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಚಾಲ್ತಿಯಲ್ಲಿದೆ. ಒಟ್ಟಾರೆಯಾಗಿ ಈ ಎಲ್ಲಾ ಜವಾಬ್ದಾರಿಗಳನ್ನ ನಾವು ಅವಾಗವಾಗ ಸರಿಯಾಗಿ ನಿರ್ವಹಿಸ್ತಾ ಇದ್ರೆ ನಾವು ಆ ಒಂದು ಟೋಲ್ಗಳಲ್ಲಿ fastag ಕಡೆಯಿಂದ ಆಗ್ತಕ್ಕಂಥ ದಂಡವನ್ನ ತಪ್ಪಿಸ್ಕೋಬಹುದು. ಪ್ರೀತಿ ವೀಕ್ಷಕರೇ, ವಿಡಿಯೋ ಏನನ್ನಿಸ್ತು? ಮತ್ತೆ ನಿಮ್ಗೆ ಯಾವ್ದಾದ್ರು ಪ್ರಶ್ನೆಗಳಿದೆಯಾ? ತಪ್ಪದೆ ಕಾಮೆಂಟ್ ಮಾಡಿ. ಹಾಗೂ ನಿಮ್ಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡಿ. ಜೊತೆಗೆ ವೆಹಿಕಲ್ ಇರ್ತಕ್ಕಂಥವ್ರಿಗೆ ಈ ಒಂದು ಮಾಹಿತಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ದಯವಿಟ್ಟು ಶೇರ್ ಮಾಡಿ. ಇದೇ ತರದ ಇನ್ಫಾರ್ಮೇಟಿವ್ ವಿಡಿಯೋಗಳ ಜೊತೆ ಮತ್ತೆ ಮತ್ತೆ ನಿಮ್ ಜೊತೆ ಬರ್ತಾ ಇರ್ತೀನಿ. ಅಲ್ಲಿ ತನಕ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.